ನಿನ್ನೆ ಮ್ಯಾಚ್ ನೋಡಿದ್ರ? ಪಂಜಾಬ್ ತಂಡ ನಿನ್ನೆ ಗುಜರಾತ್ ವಿರುದ್ಧ 11 ರನ್ಗಳ ಜಯಗಳಿಸಿದೆ. ಆಕ್ಚುಲಿ ಗುಜರಾತ್ ತಂಡ ಪಂಜಾಬ್ ತಂಡ ನೀಡಿದ 244 ರನ್ ಟಾರ್ಗೆಟ್ ಅನ್ನು ಆಲ್ಮೋಸ್ಟ್ ಚೇಸ್ ಮಾಡುವ ಹಂತಕ್ಕೆ ತಲುಪಿತ್ತು. ಆದ್ರೆ ನಮ್ಮ ಕರ್ನಾಟಕದ ನಮ್ಮ ex RCB player Vyshak Vijay Kumar ಅವರ ಇಂಪ್ಯಾಕ್ಟ್ ನಿಂದ ನಿನ್ನೆ ಪಂಜಾಬ್ ತಂಡ ತನ್ನ ಈ ಬಾರಿಯ ಐಪಿಎಲ್ ಜರ್ನಿಯನ್ನು ಗೆಲುವಿನೊಂದಿಗೆ ಶುರು ಮಾಡಿದೆ. ಅದೇಗೆ ಅಂತ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೇನೆ. ಸೊ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಡೆದ ಐಪಿಎಲ್ ನ ಐದನೇ ಪಂದ್ಯದಲ್ಲಿ ಟಾಸ್ ಗೆದ್ದ ಗುಜರಾತ್ ತಂಡ ಬೌಲಿಂಗ್ ಅನ್ನು ಆಯ್ಕೆ ಮಾಡುತ್ತೆ. ಸೊ ಬ್ಯಾಟಿಂಗ್ ಇಳಿದ ಪಂಜಾಬ್ ತಂಡ ಐಪಿಎಲ್ ಡೆಬ್ಯೂಟೆಂಟ್ ಪ್ರಿಯಾಂಶ್ ಆರ್ಯ 47 ರನ್, ಕ್ಯಾಪ್ಟನ್ ಶ್ರೇಯಸ್ ಅಯ್ಯರ್ 97 ರನ್ ಹಾಗೂ ಶಶಾಂಕ್ ಸಿಂಗ್ ರವರ 44 ರನ್ಗಳ ಕೊಡುಗೆಯಿಂದ ಪಂಜಾಬ್ ಗುಜರಾತ್ ತಂಡಕ್ಕೆ 244 ರನ್ಗಳ ಬೃಹತ್ ಟಾರ್ಗೆಟ್ ಅನ್ನು ನೀಡುತ್ತೆ. ಆಕ್ಚುಲಿ ಇವಾಗಿದೇನು ದೊಡ್ಡ ಟಾರ್ಗೆಟ್ ಅಲ್ಲ. ಒನ್ ಟೈಮ್ ನಲ್ಲಿ 180 ಅಂದ್ರೇನೆ ಒಂದೊಳ್ಳೆ ಸ್ಕೋರ್. ಅದನ್ನು ಚೇಸ್ ಮಾಡುವುದು ಕಷ್ಟ ಅಂತ ನಾವು ಅನ್ಕೊಂಡಿದ್ವಿ. ಆದ್ರೆ ಇವಾಗ 200ರ ಮೇಲೆ ಹೊಡೆದ್ರು ಅದನ್ನು ಒಪೋಸಿಟ್ ಟೀಮ್ ಸಲೀಸಾಗಿ ಚೇಸ್ ಮಾಡುತ್ತಿದ್ದಾರೆ. ಸೊ ಈ 244 ರನ್ ಬೆನ್ನಟ್ಟಿದ ಗುಜರಾತ್ ತಂಡ ಆಲ್ಮೋಸ್ಟ್ ಈ ಟಾರ್ಗೆಟ್ ಅನ್ನು ಚೇಸ್ ಮಾಡುವಂತೆ ಕಾಣ್ತಾ ಇತ್ತು. ಯಾಕೆಂದ್ರೆ ಸೆಕೆಂಡ್ ಇನ್ನಿಂಗ್ಸ್ ನ 14ನೇ ಓವರ್ ಮುಗಿಯುವಷ್ಟರಲ್ಲಿ ಗುಜರಾತ್ ತಂಡ ಆಲ್ರೆಡಿ 169 ರನ್ ಅನ್ನು ಕಲೆ ಹಾಕಿತ್ತು. ಅದು ಕೂಡ ಕೇವಲ ತನ್ನ ಎರಡು ವಿಕೆಟ್ ಅನ್ನು ಕಳೆದುಕೊಂಡು. ಅಂದ್ರೆ ಇನ್ನುಳಿದ 36 ಬಾಲ್ ನಲ್ಲಿ ಗುಜರಾತ್ ತಂಡ ಗೆಲ್ಲಲು ಬೇಕಾಗಿದ್ದು ಕೇವಲ 75 ರನ್ ಮಾತ್ರ. ಆವಾಗ ಬಟ್ಲರ್ ಮತ್ತು ರುದರ್ಫೋರ್ಡ್ ಕ್ರೀಸ್ ನಲ್ಲಿದ್ರು. ಶಾರುಖ್ ಹಾಗೂ ತಿವಾಟಿಯಾ ಇನ್ನೂ ಬರ್ಬೇಕಿತ್ತು. ಸೊ ಹೇಗ್ ನೋಡಿದ್ರು ಕೂಡ ಆ ಸಿಚುವೇಶನ್ ಅಲ್ಲಿ ಜಿಟಿ ತಂಡ ಗೆಲ್ಲುತ್ತೆ ಅಂತ ಎಲ್ರು ಅನ್ಕೊಂಡಿದ್ರು. ಆದ್ರೆ ಆವಾಗ ಎಂಟ್ರಿ ಕೊಟ್ಟದ್ದೇ ವೈಶಾಖ್ ವಿಜಯ್ ಕುಮಾರ್. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ 15ನೇ ಓವರ್ ನಲ್ಲಿ ಬಾಲ್ ಮಾಡಲು ಬಂದ ಇವರು ಗುಜರಾತ್ ಬ್ಯಾಟ್ಸ್ಮನ್ ಗಳಿಗೆ back to back wide yorker ಅನ್ನು ಹಾಕಿ ಅವರ ಬ್ಯಾಟ್ಗೆ ಬಾಲ್ ಸಿಗದೇ ಇರುವ ಹಾಗೆ ಮಾಡಿ ಇಡೀ ಪಂದ್ಯದ ಗತಿಯನ್ನೇ ಬದಲಾಯಿಸಿದ್ರು. ಇನ್ನಿಂಗ್ಸ್ ನ 15ನೇ ಓವರ್ನಲ್ಲಿ 5 ರನ್ ಹಾಗೂ 17ನೇ ಓವರ್ನಲ್ಲೂ ಕೂಡ 5 ರನ್ ಅಷ್ಟೇ ನೀಡಿ ಪಂದ್ಯದ ರಿಸಲ್ಟ್ ಅನ್ನು ಕಂಪ್ಲೀಟ್ ಆಗಿ ಬದಲಾಯಿಸಿದ್ರು. ಆಕ್ಚುಲಿ ಇವರು ತನ್ನ ಮೂರನೇ ಓವರ್ ಅಂದ್ರೆ 19ನೇ ಓವರ್ನಲ್ಲಿ 18 ರನ್ ಅನ್ನು ನೀಡಿದ್ರು. ಆವಾಗ ಆಲ್ರೆಡಿ ಪಂಜಾಬ್ ತಂಡ ಗೆಲುವಿನ ಹೊಸ್ತಿಲಲ್ಲಿತ್ತು. ಸೊ ಡೆತ್ ಓವರ್ ನಲ್ಲಿ ಎಂಟ್ರಿ ಕೊಟ್ಟ ಇವರು ತನ್ನ ಮೊದಲೆರಡು ಓವರ್ನಲ್ಲಿ ಬ್ಯೂಟಿಫುಲ್ ವೈಡ್ ಯಾರ್ಕರ್ ಗಳಿಂದ ಕೇವಲ 10 ರನ್ ಅಷ್ಟೇ ನೀಡಿ ಪಂಜಾಬ್ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ. ಸೊ ನೀವೇನ್ ಹೇಳ್ತೀರಾ? RCB ತಂಡ ಇವರ ಟ್ಯಾಲೆಂಟ್ ಅನ್ನು ಇದುವರೆಗೂ ಸರಿಯಾಗಿ ಯೂಸ್ ಮಾಡ್ಲಿಲ್ವಾ? ಯಾಕೆಂದ್ರೆ ಲಾಸ್ಟ್ ಇಯರ್ ಐಪಿಎಲ್ ನಲ್ಲಿ ಇವರು ಸಿಕ್ಕ ಅವಕಾಶಗಳನ್ನೆಲ್ಲ ಸರಿಯಾಗಿಯೇ ಉಪಯೋಗಿಸಿದ್ರು. RCB ಪರ ಆಡಲು ಇವರಿಗೆ ಅಷ್ಟು ಚಾನ್ಸ್ ಸಿಗ್ತಾ ಇರ್ಲಿಲ್ಲ. ಸೊ ನೀವೇನ್ ಹೇಳ್ತೀರಾ ಅಂತ ಕಮೆಂಟ್ ಮಾಡಿ.